ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಮೊದಲು ಸಂಸ್ಕಾರ ಹೆಚ್ಚಾಗಿತ್ತು, ಶಿಕ್ಷಣ ಕಡಿಮೆ ಇತ್ತು. ಆದರೆ ಇಂದು ಶಿಕ್ಷಣ ಹೆಚ್ಚಿದಂತೆ ಸಂಸ್ಕಾರದ ಕೊರತೆ ಕಂಡು ಬರುತ್ತಿದೆ ಎಂದು ಹುನಗುಂದ muddebihal ದ ಹೊಸಮಠದ ಅಮರೇಶ್ವರ ಸ್ವಾಮೀಜಿ ಹೇಳಿದರು.
ಸಂಸ್ಕಾರ ಭಾಳ ಇತ್ತು, ಹೌದಿಲ್ರಿ? ಹಿಂದಿನ ಇಪ್ಪತ್ತು ವರ್ಷದಿಂದ ಹೋದಾಗ ನಮ್ಮಲ್ಲೆಲ್ಲ ಶಿಕ್ಷಣ ಕಡಿಮೆ ಇತ್ತು. ಗ್ರಾಮದೊಳಗೆ ಇರ್ಬೋದು, ಸಿಟಿಯಲ್ಲೆಲ್ಲ ಏನಾಗಿತ್ತು ಅಂದ್ರೆ ಹಳ್ಳಿಯೊಳಗೆ ಶಿಕ್ಷಣ ಕಡಿಮೆ ಇತ್ತು, ಸಂಸ್ಕಾರ ಭಾಳ ಇತ್ತು. ಆದ್ರೆ ಇವಾಗ ಏನಾಗೈತೆ ಅಂತಂದ್ರೆ ಶಿಕ್ಷಣ ಜಾಸ್ತಿ ಆಗೈತಿ, ಸಂಸ್ಕಾರ ಅಂತೂ ಬಹಳ ಕಡಿಮೆ ಆಗೈತಿ ಇವಾಗ, ಹೌದಿಲ್ರಿ? ಯಾಕಂತಂದ್ರ ನಮ್ಮಲ್ಲಿರ್ತಕ್ಕಂಥ ಮಕ್ಕಳು ಇವತ್ತು ನಮ್ಮ ಮಾತನ್ನು ಕೇಳ್ತಾ ಇಲ್ಲ ಅಂತಂದಾಗ, ನಮ್ಮ ಮಕ್ಕಳಿರ್ತಕ್ಕಂಥ ಕುಂದು ಕೊರತೆ ಆಲಿಸ್ತಿದ್ದಾಗ ಮಾತ್ರ ನಮ್ಮಲ್ಲಿ ಸಂಸ್ಕಾರ ಕೊರತೆ ಬರುತ್ತಂತ. ಅದಕ್ಕೆ ಈ ಒಂದು ಜಗತ್ತಿನೊಳಗ ಯಾರು ನಿಜವಾದ ಸಿರಿ ಅಂತ ಹೇಳ್ಕೊಂಬಂದ್ರೆ ಭೂಮಿದ ಸಿರಿವಾರ ಅಂತ ಅಲ್ಲ ಅಂತ. ಯಾಕಂತಂದ್ರೆ ಇವತ್ತು ಕೇವಲ ಒಂದಿಷ್ಟು ಜಾಗಕ್ಕೋಸ್ಕರ ಇವತ್ತೆಲ್ಲ ಅಣ್ಣ ತಮ್ಮಂದು ಜಗಳ ಆಡೋದು ನೋಡ್ತಾ ಇದೀವಿ.
ತಾಲೂಕು ನಾಗರಬೆಟ್ಟದ ಆಕ್ಸ್ಫರ್ಡ್ ಮಟ್ಸ್ ಸಮೂಹ ಶಿಕ್ಷಣ ಸಂಸ್ಥೆಯಿಂದ ಎಕ್ಸ್ಪರ್ಟ್ ಪಿಯು ಸೈನ್ಸ್ ಕಾಲೇಜಿನಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಯಲ್ಲಿ ವಿಜೇತರ ಸನ್ಮಾನ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಗ್ರಾಮೀಣ ಭಾಗದಲ್ಲಿ ಬಡ ಮಕ್ಕಳ ಶೈಕ್ಷಣಿಕ ಏಳಿಗೆಗೆ ಶ್ರಮಿಸುತ್ತಿರುವ ಆಕ್ಸ್ಫರ್ಡ್ ಮಟ್ಸ್ ಶಿಕ್ಷಣ ಸಂಸ್ಥೆಯಿಂದ ಸಾವಿರಾರು ಮಕ್ಕಳ ಭವಿಷ್ಯಕ್ಕೆ ಅಕ್ಷರದ ಜ್ಯೋತಿ ಪ್ರೇರಣೆಯಾಗಿದೆ ಎಂದರು. ಸಂಸ್ಥೆಯ ಚೇರ್ಮನ್ ಬಿಜಿ ಭಟ್ ಮಾತನಾಡಿ, ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಗ್ರಾಮೀಣ ಪ್ರದೇಶದ ಪ್ರತಿಭಾವಂತ ವಿದ್ಯಾರ್ಥಿಗಳು ಮೆಡಿಕಲ್ ಸೀಟು ಪಡೆದುಕೊಂಡು ಪಾಲಕರ ವೈದ್ಯಕೀಯ ಶಿಕ್ಷಣದ ಕನಸನ್ನು ನನಸು ಮಾಡುತ್ತಿದ್ದಾರೆ. ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲೂ ಉತ್ತಮ ಅಂಕಗಳನ್ನು ಪಡೆದು ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಗುಣಮಟ್ಟದ ಶಿಕ್ಷಣದೊಂದಿಗೆ ಸಂಸ್ಕಾರ ನೀಡುವಲ್ಲಿಯೂ ಸಂಸ್ಥೆ ಮುಂದೆ ಇದೆ ಎಂದರು.
ಆಮೇಲೆ ಶಿಕ್ಷಣ ಬದುಕಿನ ಪಥದ ದೀಪವೇಕೆ? ಈಗಿರುವ ಜಗತ್ತು ಬಹಳ ಸ್ಪರ್ಧಾತ್ಮಕವಾಗಿದೆ. ಮಕ್ಕಳು ಬೆಳಗ್ಗೆಯಿಂದ ಸಂಜೆವರೆಗೆ ಕಠಿಣ ಪರಿಶ್ರಮ ಪಡುತ್ತಾರೆ. ಆದರೆ ಈ ಓಟದ ನಡುವೆ ನಾವು ಮರೆತಿರುವುದು ಅವರು ಏನು ಆಗಬೇಕೆಂಬುದಕ್ಕಿಂತ ಮೊದಲೇ ಅವರು ಯಾರು ಆಗಬೇಕೆಂಬುದು. ನಮ್ಮ ಸಂಸ್ಥೆಯಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಕೇವಲ ಪುಸ್ತಕವಲ್ಲ, ಬದುಕನ್ನು ಓದಲು ಕಲಿಸುತ್ತೇವೆ. ಇಲ್ಲಿ ಮೌಲ್ಯ ಶಿಕ್ಷಣ ಇದೆ, ನೈತಿಕತೆ ಇದೆ, ಸೇವಾ ಮನೋಭಾವನೆ ಇದೆ. ಇದು ಕೇವಲ ಪಾಠಶಾಲೆಯಲ್ಲ, ಇದು ಒಂದು ಜೀವನದ ಕಲಿಸುವ ಪಾಠಶಾಲೆಯಾಗಿದೆ. ಏನಾದರೂ ಆಗು, ಮೊದಲು ಮಾನವನಾಗು ಎಂಬ ಧ್ಯೇಯವಾಕ್ಯದಂತೆ ನಮ್ಮ ವಿದ್ಯಾರ್ಥಿಗಳು ಜ್ಞಾನಕ್ಕಿಂತ ಸಂಸ್ಕಾರವನ್ನು ಮೊದಲು ಮೈಗೂಡಿಸಿಕೊಂಡು ಸಾಗುತ್ತಿದ್ದಾರೆ. ಸಂಸ್ಕಾರದ ಸಂಸ್ಕಾರವಿಲ್ಲದ ವಿದ್ಯೆ ಎಷ್ಟು ಅಪೂರ್ಣವೋ, ಮೌಲ್ಯವಿಲ್ಲದ ಬುದ್ಧಿವಂತಿಕೆ ಅಷ್ಟೇ ಅಪಾಯಕಾರಿಯಾದುದು. ನಮ್ಮ ಮಕ್ಕಳು ಜ್ಞಾನವನ್ನು
ರಕ್ಕಸಗಿ ಕೆಪಿಎಸ್ ಶಾಲೆ ಶಿಕ್ಷಕ ವಿಎಸ್ ಮಳಗಿ ಮಾತನಾಡಿದರು.
ಅಂಟಿಕೊಂಡು ಇಲ್ಲಿ ಎಕ್ಸ್ಪರ್ಟ್ ಎಷ್ಟು ಕೆಲಸ ಮಾಡ್ತಾ ಇದೆ ನಾನು ನೋಡ್ತಾ ಇದ್ದೇನೆ, ಬಹಳಷ್ಟು ಶ್ರಮ ಪಡ್ತಾ ಇದೆ. ಹಗಲಿರುಳು ಎನ್ನದೇ ಎಕ್ಸ್ಪರ್ಟ್ ಸ್ಟಾಫ್, ಈ ಕಾನ್ಫಿಡೆನ್ಸ್ ಗ್ರೂಪ್ ಅಂತ ಹೇಳಿ ನಾನು ಹೆಸರು ಇಡ್ತಾ ಇದ್ದೇನೆ. ಆ ಕಾನ್ಫಿಡೆನ್ಸ್ ಗ್ರೂಪ್ ಎಷ್ಟು ಅದ್ಭುತ ಕೆಲಸ ಮಾಡ್ತಾ ಇದೆ ಅಂದ್ರೆ, ನಾಡಿನಾದ್ಯಂತ ವಿದ್ಯಾರ್ಥಿ ಇವತ್ತು ಎಂ ಬಿ ಬಿ ಎಸ್ ಓದ್ತಾ ಇದ್ದಾರೆ. ಅವ್ರು ನಿಮ್ ಕಣ್ಣು ಮುಂದೆ ಇವತ್ತು ಏನ್ ಮಾಡಿದಾರೆ ಅಂದ್ರೆ, ಈ ವೇದಿಕೆಯಲ್ಲಿ ಒಂದು ಗೌರವ ಸನ್ಮಾನವನ್ನು ಪಡ್ಕೊಂಡಂತದ್ದು ಬಹಳಷ್ಟು ಈ ಕಾಲೇಜಿನ ಶ್ರೇಯಸ್ಸಿಗೆ ಒಂದು ಪೂರಕವಾದಂತಹ ಒಂದು ವಾತಾವರಣವನ್ನ ಈ ಸಂಸ್ಥೆ ಬಯಸ್ತಾ ಇದೆ. ಅದಕ್ಕೆ ನಾವು ಹೇಳ್ತೇವೆ, ಕಲಾಂ ಅವರು ಒಂದು ಮಾತಾಡಿದ್ದಾರೆ, "Don't dream about your beauty." ಸೌಂದರ್ಯದ ಬಗ್ಗೆ ಕನಸು ಕಾಣಬೇಡಿ. ಮಾಡ್ಸರ್ ಮೇಲಿನ ಮೇಲೆ ಹೇಳ್ತಿರ್ತಾರೆ, "Don't dream about your beauty, it spoils your duty. Dream about your duty, it makes your life beauty." ಕರ್ತವ್ಯದ ಬಗ್ಗೆ ಕನಸು ಕಾಣಿ. ವಿದ್ಯಾರ್ಥಿ ಮಾತಾಡ್ತಾ ಇದ್ದಾನೆ, ಪಾಸಿಟಿವ್ ಥಾಟ್ಸ್ ಬಗ್ಗೆ ಮಾತಾಡ್ತಾ ಇದ್ದಾನೆ. ಇವತ್ತು ನಾಡಿಗೆ ಹೆಸರಾಗಿರುವಂತಹ ಎಕ್ಸ್ಪರ್ಟ್ ಉತ್ತರ ಕರ್ನಾಟಕದ ಮಕ್ಕಳು ಸಹಿತ ಆರ್ನೂರ ಇಪ್ಪತ್ತೈದು ತಗೊಳ್ತಾ ಇದ್ದಾರೆ. ಪಿ ಯು ಅಲ್ಲಿ ರ್ಯಾಂಕ್ ಪಡಿತಾ ಇದ್ದಾರೆ, ನೀಟಲ್ಲಿ ರ್ಯಾಂಕ್ ಪಡಿತಾ ಇದ್ದಾರೆ, ಸಂಸ್ಥೆಯ ಕಾಲೇಜಿನ ಕೀರ್ತಿ ಪತಾಕೆಯನ್ನು ಹಾರಿಸ್ತಾ ಇದ್ದಾರೆ. ಅದಕ್ಕೆ ಅರಿಸ್ಟಾಟಲ್ ಅವರು ಬಹಳಷ್ಟು ಪ್ರಾಚೀನ ಕಾಲದಲ್ಲಿ ಹೇಳಿದ್ರು, "Education is a creation of sound mind in a sound body." ಸದೃಢವಾದ ದೇಹದಲ್ಲಿ ಸದೃಢವಾದಂತಹ ಮನಸ್ಸನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ, ಮಾಡ್ತಾರೆ ಅವರು. ಅದಕ್ಕೆ ಈ ಎಕ್ಸ್ಪರ್ಟ್ ನಲ್ಲಿ ಕಲಿತಂತ ವಿದ್ಯಾರ್ಥಿಗಳು ಇನ್ನು ಮುಂದಿನ ದಿನಗಳಲ್ಲಿ ಬಹಳಷ್ಟು ಎತ್ತರಕ್ಕೆ ಬೆಳಿಬೇಕಾಗಿದೆ. ಈಗಾಗಲೇ ತಾಲೂಕು, ಜಿಲ್ಲೆ, ರಾಜ್ಯ.
ವೇದಮೂರ್ತಿ ಬಸವಪ್ರಭು ಹಿರೇಮಠ್, ಡವಳಗಿ ಪಿಡಿಒ ಆನಂದ್ ಹಿರೇಮಠ್, ಕಲಾಂ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಅಕ್ಬರ್ ಮುಲ್ಲಾ, ಪಿ ಸಾಬ್ ಮುಲ್ಲಾ, ಬಸಯ್ಯ ಮಠ್, ಹೀರು ನಾಯಕ್, ಇರ್ಫಾನ್ ಭಗವಾನ್, ಬಸಯ್ಯ ಪುರವಂತ ಮಠ್, ಪ್ರಜ್ವಲ್ ಮಠ್, ಸಿದ್ದಯ್ಯ ಮಠ್, ರಾಚಯ್ಯ ಹಿರೇಮಠ್ ಮೊದಲಾದವರು ಇದ್ದರು. ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಯಲ್ಲಿ ಇಪ್ಪತ್ತೈದು ಸಾವಿರ ನಗದು ಬಹುಮಾನದೊಂದಿಗೆ ಎರಡು ಪಾಯಿಂಟ್ ಐದು ಜೀರೋ ಲಕ್ಷ ರೂಪಾಯಿ ಮೊತ್ತದ ಶಿಷ್ಯ ವೇತನದ ಬಹುಮಾನವನ್ನು ಯಾದಗಿರಿ ಜೆಎನ್ವಿ ಶಾಲೆಯ ರೇವಣಸಿದ್ದಪ್ಪ ಹಾಳ್ಯಾಳ್ ಪಡೆದುಕೊಂಡನು.
ಇಲ್ಲಿ ಎಕ್ಸ್ಪರ್ಟ್ ಕಾಲೇಜ್ ಒಳಗೆ ಟ್ಯಾಲೆಂಟ್ ಅವಾರ್ಡ್ ಎಕ್ಸಾಮ್ ಇತ್ತು. ಅದರಲ್ಲಿ ಫಸ್ಟ್ ಪ್ರೈಸ್ ಬಂದಿದೆ. ಕ್ವಶನ್ ಪೇಪರ್ ಸ್ವಲ್ಪ ಟಫ್ ಇತ್ತು. ಮ್ಯಾ ಅದ್ರಾಗ ಮ್ಯಾಥ್ಸ್ ಸ್ವಲ್ಪ ಟಫ್ ಇರುತ್ತೆ. ನಮ್ಮ ಪಪ್ಪಾರು ಹ್ಯಾಂಡಿಕ್ಯಾಪ್ ಅದ ರೀ. ನಾವು ಮೊದಲು ನಮ್ದು ಭಾಳ ಬಡತನ ಇತ್ತು ರೀ. ನಾವು ಫಿಫ್ತ್ ಫಿಫ್ತಲ್ಲಿ ಅಲ್ಲಿ ಕೊಡಗನೂರು ಕ್ರಾಸ್ ಹತ್ರ ಒಂದು ಜೆ ಎಸ್ ಎಸ್ ಸ್ಕೂಲ್ ಅಂತ ಐತಿ, ಆ ಕೋಚಿಂಗಿಗೆ ಹಚ್ಚಿದ್ರು ಮೊದ್ಲು ಫಿಫ್ತಿಗೆ. ಫಿಫ್ತಲ್ಲಿ ನವೋದಯ ಸೆಲೆಕ್ಷನ್ ಆಯಿತು. ಮತ್ತು ಐದು ವರ್ಷ ಫ್ರೀಯಾಗಿ ನಂದು ಎಜುಕೇಷನ್ಗೆ ಭಾಳ ಸಪೋರ್ಟ್ ಆಯ್ತು. ಅದರಿಂದ ಈಗ ನವೋದಯ ಸ್ಕೂಲಿಂದ ಅಲ್ಲಿ C B S C medium ಮತ್ತು C D C B S C syllabus ಇದ್ದಿದ್ದರಿಂದ ನನಗೆ ಇವಾಗ ಟೆಂತಿಗೆ ಭಾಳ ಹೆಲ್ಪ್ ಆಯಿತು. ನಾನು ನೀಟ್ ಮಾಡ್ಬೇಕಂತಿದ್ದೇನೆ ರೀ ಸರ್. ಇಲ್ಲ ರೀ ಸರ್, ಬಡ ನಾ ಬಡತನ ಇದ್ದಿದ್ದಕ್ಕೆ ನನ್ಗೆ ಅದು ಉದ್ದೇಶವಾಗಿ ಇಟ್ಕೊಂಡು ಈ ಥರ ಇರಬಾರ್ದು ಅಂತೇಳಿ ನಾವು ಓದಕ್ಕೆ ಸ್ಟಾರ್ಟ್ ಮಾಡಿದ್ದು ರೀ ಸರ್.
ಎಕ್ಸ್ಪರ್ಟ್ ಕಾಲೇಜ್ ನಾಗರಬೆಟ್ಟದಲ್ಲಿ ಎಕ್ಸಾಮ್ ಎಕ್ಸಾಮಲ್ಲಿ ಅಟೆಂಡ್ ಮಾಡಿದ್ದೆ. ಟ್ಯಾಲೆಂಟ್ ಅವಾರ್ಡಲ್ಲಿ ಅಟೆಂಡ್ ಮಾಡಿದ್ದೆ. ನನಗೆ ಕಾಲೇಜ್ ನೋಡಿ ತುಂಬ ಇಷ್ಟ ಆಯಿತು. ಅರೇಂಜ್ಮೆಂಟ್ಸ್ ಎಲ್ಲ ಚೆನ್ನಾಗಿತ್ತು. ನಾನು ತುಂಬ ತುಂಬ ಎಂಥೂಸಿಯಾಸಮಿಂದ ಅಟೆಂಡ್ ಮಾಡಿ ಟ್ಯಾಲೆಂಟ್ ಅವಾರ್ಡ್ನಲ್ಲಿ ಸೆಕೆಂಡ್ ಪ್ರೈಸ್ ತೊಗೊಂಡೆ. ಈ ಕ್ಯಾಂಪಸ್ ಎಲ್ಲ ತುಂಬ ಚೆನ್ನಾಗಿದೆ. ತಾವು ತಮ್ಮ ಮಕ್ಕಳಿಗೆ ಈ ಕಾಲೇಜನ್ನು ಈ ಕಾಲೇಜ್ನಲ್ಲಿ ಅಡ್ಮಿಷನ್ ಮಾಡಿಸ್ಬೇಕಂತ ನನ್ನ ಅಭಿಪ್ರಾಯ. ಕ್ವಶನ್ಸ್ ಕಾಂಪಿಟೇಟಿವ್ ಇದ್ದವು ರೀ.
ಅಂದರೆ ಮುಂದೆ ನಾವು ನೀಟು, ಜೆ ಡಬ್ಲ್ಯೂ ಎಕ್ಸಾಮ್ ಬರಿಬೇಕಾದ್ರೆ ನಮಗೆ ಯಾವ ರೀತಿ ಎಕ್ಸಾಮಲ್ಲಿ ಕ್ವಶನ್ಸ್ ಬರುತ್ತೆ, ನಾವು ಯಾವ ರೀತಿ ಪ್ರಿಪೇರ್ ಮಾಡಬೇಕು, ನಾವು ಯಾವುದ್ರಲ್ಲಿ ಜಾಸ್ತಿ ಒತ್ತು ಕೊಟ್ಟು ಓದಬೇಕು ಅನ್ನೋದೆಲ್ಲ ಗೊತ್ತಾಗುತ್ತೆ.
ಇನ್ನುಳಿದ ಬಹುಮಾನಗಳನ್ನು ವಿಜೇತ ವಿದ್ಯಾರ್ಥಿಗಳಿಗೆ ಪ್ರದಾನ ಮಾಡಲಾಯಿತು. ಕಳೆದ ವರ್ಷ ಮೆಡಿಕಲ್ ಸೀಟು ಪಡೆದುಕೊಂಡ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು.
ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.